ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೋತೀನಿ. ನಮ್ಮ ಸೆಕೆಂಡ್ ಡೇ ಜರ್ನಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿನ್ನೆ ರಾತ್ರಿ ಇಲ್ಲೇ ಕೋಲಾರಲ್ಲಿ ಸ್ಟೇ ಮಾಡಿದ್ದೀವಿ, ಇದೇ ಒಂದು ಪೆಟ್ರೋಲ್ ಪಂಪಲ್ಲಿ. ಇವತ್ತು ಇನ್ನ ಬಾದಾಮಿ ಹೋಗಬೇಕು. ಬಾದಾಮಿ ಇನ್ನೂ ಸೆವೆಂಟಿ ಏಯ್ಟ್ ಕಿಲೋಮೀಟ್ರ್ ಅಷ್ಟೇ ಉಳಿದಿದೆ. ಈಗ ಎಲ್ಲ ರೆಡಿಯಾಗಿದ್ದೀನಿ, ಈಗ ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಮುಂದಿನ ಪ್ರಯಾಣ ಯಾವ ರೀತಿ ಇರುತ್ತೆ ನೋಡೋಣ. ಇನ್ನೂ ನಾಷ್ಟ ಆಗಿಲ್ಲ, ನಾಷ್ಟ ಮಾಡ್ಕೋಬೇಕು. ನಾಷ್ಟ ಮಾಡಿಕೊಂಡು ಮುಂದಿನ ಪ್ರಯಾಣ ಮಾಡಬೇಕು. ಇಲ್ಲಿ ನಿಂತದ ನೋಡ್ರಿ ನಮ್ಮ ರಥ. ರಥ ಅಂತೂ ಪೂರ್ತಿಯಾಗಿ ರೆಡಿಯಾಗಿ ನಿಂತದ್ರಿ. ಈಗ ಮುಂದಿನ ಜರ್ನಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಮತ್ತು ಇವತ್ತು ಎಷ್ಟು ಕಿಲೋಮೀಟ್ರ್ ಕವರ್ ಮಾಡ್ತೀನಿ ಅಂತ ನೋಡೋಣ. ನೋಡೋಣ ಯಾವ ರೀತಿ ಆಗತ್ತೆ ಅಂತ ಇವತ್ತಿನ ಜರ್ನಿ. ಈಗ ನಾಷ್ಟ ಮಾಡ್ಬೇಕ್ರಿ. ನಾಷ್ಟ ಮಾಡ್ಕೊಂಡು ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡಬೇಕು. ಈಗ ಇಡ್ಲಿ ಆರ್ಡರ್ ಮಾಡಿದ್ದೀನಿ. ನಾಷ್ಟ ಮುಗಿಸ್ಕೊಂಡು ಹೊಂಟೀನ್ರಿ. ಇವತ್ತು ಎಷ್ಟು ಆಗತ್ತೆ ಅಷ್ಟ ಕವರ್ ಮಾಡೋಣ. ಬಾದಾಮಿ ಎಪ್ಪತ್ತ ಮೂರು ಕಿಲೋಮೀಟರ್ ಅಷ್ಟೇ ಉಳಿದಿದೆ. ಎಪ್ಪತ್ಮೂರು ಕಿಲೋಮೀಟರ್ನು ಕವರ್ ಮಾಡ್ಬೇಕಂತ ಒಂದು ಏಮ್ ಅದ. ನೋಡೋಣ ಎಷ್ಟು ಆಗತ್ತೆ ಅಂತ. ಈ ರೀತಿ ಆದ್ ನೋಡ್ರಿ ನಮ್ಮ ಪ್ರಯಾಣ. ಗುರು ಜಸ್ಟ್ ಬೀಳಗಿ ಎಂಟ್ರಿ ಮಾಡೀನಿ. ಶ್ರೀರಾಮ ಒಂದು ದೇವಸ್ಥಾನ ನೋಡೀನಿ. ಈಗ ಶ್ರೀರಾಮ ದೇವಸ್ಥಾನ ದರ್ಶನ ಮಾಡ್ಕೊಂಡು ಮುಂದಿನ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ. ಹೊರಗಿಂದ ದರ್ಶನ ಮಾಡ್ಕೋಬೇಕು, ಯಾಕಂದ್ರೆ ಶನಿವಾರಕ್ಕೊಮ್ಮೆನೆ ಡೋರ್ ಓಪನ್ ಮಾಡ್ತಾರಂತ. ಗುರು ಇಲ್ಲಿಂದ ಹೋಗ್ಬೇಕಾದ್ರೆ ಇಲ್ಲಿ ಸರ್ ನಮ್ ಕರೆದ್ರು, ಕರೆದ ಕೇಸಿಂದ್ರ ಊಟದ ವ್ಯವಸ್ಥೆ ಮಾಡಾಕತ್ತಾರ. ಅದರ ಬಗ್ಗೆ ಸರ್ ಹೇಳ್ತಾರ.
ಈ ದಾರಿ ಮ್ಯಾಗ ಯಾರು ಬೇಕಾದವ್ರು ಹೋಗ್ಲಿ, ನಮ್ಮ ಕೋಲಾರದಕ್ಕಾಗ್ಲಿ, ಇಲ್ಲಿ ಗದ್ದಿಕೆರೆ ಅಂಗಡಿ ಐತಿ, ಯಾರಾದ್ರೂ ಹೋದ್ರು ನಮ್ಮ ಧರ್ಮ ರಕ್ಷಕರಿಗಾಗಿರ್ಲಿ, ದೇವಸ್ಥಾನಗಳಿಗೆ ಯಾರು ನಡ್ಕೋತ ಪಾದಯಾತ್ರೆಗಳಾಗಿರ್ಲಿ, ಮತ್ತು ಈಗ ಸೈಕ್ಲಿಂಗ್ ಯಾರು ಹೋಗಿರ್ತಾರಲ್ಲ ಪ್ರತಿಯೊಬ್ಬರಿಗೆ ನಾವು ಊಟ ಮಾಡಿಸೋದು ಮೊದಲಿಂದ ಬಂದೈತಿ, ಮೊದಲಿನಿಂದ ಬಂದಿರ್ತೈತಿ.
ಮೊದ್ಲಿಂದ ಮಾಡಕ್
ಒಟ್ಟು ನಿಮ್ಮಂಥವ್ರಿಗೆ ನಾವು ಸಪೋರ್ಟ್ ಯಾವತ್ತು ಏನೇ ಇದ್ರು ನಮ್ಮ ಸಪೋರ್ಟ್ ಯಾವತ್ತು ಇದೆ. ರಕ್ಷತೆ ರಕ್ಷಿತ ಅಂದ್ರೆ ಧರ್ಮನ ಯಾರು ಕಾಪಾಡ್ತಾರಲ್ಲ ಧರ್ಮ ಅವ್ರನ್ನ ಕಾಪಾಡ್ತೈತೆ ಅನ್ನೋದು ಗಚ್ಚ ಅದು. ಹೆಣ್ಮಕ್ಳಿಗೆ ಕೊಡೋದ್ ಮುಖಾಂತರ ನೀವು ಏನ್ ಮಾಡ್ತಿರಲ್ಲ ಈ ಸದ್ಯಗೆ ಸೈಕಲ್ ಮ್ಯಾಗ ಹೋಗಾಗ ರಾಮ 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 ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೋತ ಹೋಗಿರ್ತಿರಲ್ಲ, ನೀವು ಏನ್ ಒಂದ್ ಸಲ ಒಂದ್ ಜಪ ಮಾಡ್ತಿರಲ್ಲ, ಬಾಜು ಅಲ್ಲಿ ಕೆಟ್ಟ ಕೆಟ್ಟ ಎನರ್ಜಿಗಳು ಇರ್ತಾವ, ಒಂದ್ ಅಂತರ್ ಪಿಶಾಚಿಗಳು ಇರ್ತಾವ, ರೋಡ್ ಮ್ಯಾಗ ಹೋಗೋ ಆಕ್ಸಿಡೆಂಟ್ ಟೈಮ್ದಾಗ ಸತ್ತಿರ್ತಾವ, ಅವಕ್ಕೆ ಆತ್ಮಕ್ ಮುಕ್ತಿ ಸಿಕ್ಕಿರುದಿಲ್ಲ. ನೀವ್ ಏನ್ ಹೋಗಿರ್ತೀರಿ ಗೊತ್ತೇನ, ರಾಮ ರಾಮ ಅನ್ಕೋತ ಹೋಗಿರ್ತಿರಲ್ಲ ದೇವ್ರಿಗೆ, ಅವಾಗ ಏನಂತ ಅದಕ್ಕೆ ಮುಕ್ತಿ ಸಿಗ್ತೈತೆ ಆತ್ಮಕ್ಕೆ. ಹಿಂಗ್ ಮಾಡ್ಕೋತ ಅಂದ್ರೂ ಧರ್ಮ ಸ್ಥಾಪಿಸ್ಬೋದು. ಮತ್ತ ಮತ್ತೇನೊಂದು ಜಾಗೃತಿ ಆಕತಿ ಹಿಂಗ್ ಸೈಕಲ್ ಮ್ಯಾಗ ಹೋಗೋದ್ರ ಮುಖಾಂತರ ನಾವೆಲ್ಲ ನೋಡಿದೈತಿಕೋ ನಾವು ಈ ತರ ಹೋಗ್ಬೇಕು ನೋಡಪ್ಪ, ಅವ್ರದ್ದು ಮನಿ ಮಠ ಎಲ್ಲ ಬಿಟ್ಟು ಹೆಂಗ್ ಹೊಂಟಾನ ನೋಡು ಅಂತ ಫೀಲ್ ಭಾಳ ಒಂಥರ ಆಕತೈತಿ. ನೀವು ಮಾಡೋದು ಭಾಳ ಉತ್ತಮ ಕೆಲಸ. ಈಗ ಎಲ್ಲರೂ ಧರ್ಮದ ಬಗ್ಗೆ ಜಾಗೃತಿ ಆಗೋದು. ಅಖಂಡ ಹಿಂದೂ ಭಾರತ ಸ್ವಲ್ಪ ದಿನ, ಹಾ ಸ್ವಲ್ಪ ದಿನ ಇನ್ನೊಂದು ಭಾಳ ಅಂದ್ರೆ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಆಕೈತಿ ಇನ್ನೊಂದ್ ಸ್ವಲ್ಪ ದಿನದಾಗ.
ಕನಸು ನಮ್ಮ ಕನಸು ನನಸಾಕತ್ತೆ.
ಇವ್ರು ನಮಗೆ ಊಟಕ್ಕಂತ ಇಲ್ಲಿ ತಲುಪಿಸಿದ್ರು, ತುಂಬಾ ಧನ್ಯವಾದಗಳು ಸರ್.
ನಮ್ದು.
ಇವರ ಸರ ತಮ್ಮ ಅಂತ ಸುನೀಲ್ ಅಂತ, ಇವ್ರ ಕೌಂಟರ್ ಮ್ಯಾನೇಜರು.
ಏನಿಲ್ರಿ, ಎಲ್ಲ ಫ್ಯಾಮಿಲಿ ಕರ್ಕೊಂಡು ಆರಾಮ್ಸೆ ಬಂದು ಊಟ ಮಾಡ್ಕೊಂಡು ಚೆನ್ನಾಗಿ ಹೋಗ್ಬೋದು. ಇಲ್ಲೇನು ಯಾವುದೇ ಡಿಸ್ಟರ್ಬೆನ್ಸ್, ಮೇನ್ ಇಂಪಾರ್ಟೆಂಟ್ ಫ್ಯಾಮ್ಲಿಗೋಸ್ಕರ ಮಾಡಿದ್ದು. ಕಿಡ್ಸ್ ಕರ್ಕೊಂಬರ್ರಿ ಆರಾಮ್ಸೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕಿಡ್ಸಿಗೆ ಅಂತ ಒಂದು ಝೋನ್ ಐತಿ. ಕಿಡ್ಸಿಗೆ ಆಟ ಆಡಕ ಜೋಕಾಲಿ ಐತಿ, ಜಂಪಿಂಗ್ ಮಷಿನ್ ಅದಾವು, ಆ ಮತ್ತು ಪ್ಲೇ ಗ್ರೌಂಡ್ ಐತಿ. ಆರಾಮ್ ಫ್ಯಾಮ್ಲಿಗೋಸ್ಕರ ಮಾಡಿದ್ದು, ಯಾವುದೇ ಆ ಥರ ಒಂದು ಕಿರಿಕಿರಿ ಆಗೋದಿಲ್ಲ. ಇದು ಮೂರನೇ ಬ್ರಾಂಚ್ ಆಗೋದು ಕೋಲಾರಿಂತರ. ಕೋಲಾರದಾಗ ಒಂದು ಐತಿ, ಜಳಕಿ ಒಂದು ಐತಿ, ಬಾಗಲಕೋಟೆ ಒಂದು ಹಾಕಿದ್ದೀವಿ. ಬಾಗಲಕೋಟೆ ಜನರ ಎಕ್ಸ್ಪೆಕ್ಟೇಷನ್ ಅವ್ರದ್ದೆಲ್ಲ ರೆಸ್ಪಾನ್ಸ್ ಎಲ್ಲ ಚೆನ್ನಾಗೈತಿ. ದಯವಿಟ್ಟು ನೀವು ಯಾರಾದರೂ ಬರೋರು ಬಂದು ವಿಸಿಟ್ ಕೊಟ್ಟು ಒಂದ್ಸರಿ ಟೇಸ್ಟ್ ಚೆಕ್ ಮಾಡಿ ನೋಡಿರಿ, ಆಮೇಲೆ ನೆಕ್ಸ್ಟ್ ನೀವು ಬರ್ತೀರಿ. Okay, thank you.
Taste ಬಗ್ಗೆ ಅಂತೂ ಮಾತಾಡಂಗಿಲ್ಲ, ಯಾಕಂದ್ರೆ ನಾ ಇವಾಗ ಆಲ್ರೆಡಿ ಊಟ ಮಾಡಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿದೆ ಗುರು. ಇವಾಗ ಟೈಮಿಂಗು ಆರು ಗಂಟೆ ಆಗಿದೆ. ಯಂಕಂಚಿ ಊರಲ್ಲಿ ಸ್ಟೇ ಮಾಡಿದ್ದೀವಿ ಇವತ್ತು. ಇಲ್ಲಿ ರೇವಣ ಸಿದ್ದೇಶ್ವರ ಆ, ಒಂದು ದೇವಸ್ಥಾನ ಇದೆ, ಅದೇ ಒಂದು ದೇವಸ್ಥಾನದಲ್ಲಿ ಸ್ಟೇ ಮಾಡಿದ್ದೀವಿ. ಇಲ್ಲೇ ಒಂದು ಟೆಂಟ್ ಹಾಕೊಂಡಿದ್ದೀವಿ. ಇವತ್ತು ರಾತ್ರಿ ಇಲ್ಲೇ ಸ್ಟೇ ಮಾಡ್ತೀವಿ. ಮತ್ತೆ ನಾಳೆ ಬೆಳಗ್ಗೆ ಬದಾಮಿ ಹೋಗ್ತೀವಿ. ಬದಾಮಿ ಇನ್ನು ಏನೋ ಒಂದು ಹದಿನಾರು ಕಿಲೋಮೀಟರ್ ಅಷ್ಟೇ ಉಳಿದಿದೆ. ನಾಳೆ ಬೆಳಗ್ಗೆ ಬದಾಮಿ ರೀಚ್ ಆಗ್ತೀವಿ. ಅಲ್ಲಿವರೆಗೂ ಮತ್ತು ಮುಂದಿನ ವಿಡಿಯೋ ಬರ್ತಾ ಇರುತ್ತೆ, ಹಂಗೆ ನೋಡ್ತಾ ಇರಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಸ್ತಾ ಇರಿ. ಜೈ ಕರ್ನಾಟಕ.